ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತು ನಿಮಗೆ ತವ್ರ ಮನೆಯಲ್ಲಿ ಬ್ಲಾಗ್ ಸಿಗುತ್ತೆ. ಮಗಳದು birthday ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಮಮ್ಮಿ ಚಿಕ್ಕ. ಹಾಗಾಗಿ ಈಗ ನಾನು ತವ್ರ ಮನೆಗೆ ಬಂದಿದ್ದೆ. ಹಾಗಾಗಿ ನಮ್ಮ ಮಮ್ಮಿ ಇವತ್ತು ಏನೇನು ಅಡುಗೆ ಮಾಡ್ತಾರೆ ಸ್ಪೆಷಲ್ ಇವತ್ತೆಲ್ಲ ಶೇರ್ ಮಾಡ್ಕೊತೀನಿ. ಮಮ್ಮಿ ಗುಲಾಬ್ ಜಾಮೂನ್ ಮಾಡಕತ್ತಾರ, ಇನ್ಸ್ಟೆಂಟ್ ಗುಲಾಬ್ ಜಾಮೂನ್ ರೀ ಇದು. ಇದು ಭಾಳ ಅಂದರೆ ಭಾಳ ಸಾಫ್ಟಾಗಿ ಚೆನ್ನಾಗಿ ಮಾಡ್ತಾರೆ ಮಮ್ಮಿ. ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ನೋಡ್ಕೊಳ್ಳೋಣ. ಈಗ ನೋಡಿರಿ ಫ್ರೆಂಡ್ಸ್, ಇದು ಗುಲಾಬ್ ಜಾಮೂನ್ ಪ್ಯಾಕೆಟ್ ಒಂದು ಎರಡು ತೊಗೊಂಡಿದ್ವಿ. ಈಗ ಪಾಕ ರೆಡಿ ಮಾಡ್ಯಾರ ಫ್ರೆಂಡ್ಸ್. ಈಗ ಪಾಕ ರೆಡಿ ಆಗಲಿ. ಈಗ ನೋಡ್ರಿ, ಇಲ್ಲಿ ಡೋ ತಯಾರು ಮಾಡಿ ಇಟ್ಟಾರ ಗುಲಾಬ್ ಜಾಮೂನ್ದು. ಸ್ವಲ್ಪ ಮಿಲ್ಕ್ ಪೌಡ್ರ್ ಹಾಕಿ ಹಿಟ್ಟಿಗೆ ಡೋ ತಯಾರು ಮಾಡಿದರೆ ಸಾಫ್ಟಾಗಿ ಬರ್ತಾವಂತೆ, ಹಾಲು ಹಾಕೋದು ಬೇಕಾಗಿಲ್ಲಂತೆ ನಮ್ಮ ಮಮ್ಮಿ ಹೇಳಿದರು. ಈ ಥರ ಚಿಕ್ಕ ಚಿಕ್ಕಾಗಿ ಉಂಡೆಗಳನ್ನು ಮಾಡಿ ಇಡ್ತಾ ಇದ್ದಾರೆ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡಕತ್ತಾರೆ ನೋಡಿ ಫ್ರೆಂಡ್ಸ್. ನನ್ಗೆ ಆರಾಮಿದ್ದಿಲ್ಲಲ್ಲ, ಹಾಗಾಗಿ ನಾನು 2 ಡೇಸ್ ಹಾಕೋದು ಆಗಲಿಲ್ಲ, ಡಿಲೇ ಆಯ್ತು ಫ್ರೆಂಡ್ಸ್. ಸಾರಿ ಕೇಳ್ತೀನಿ, ಯಾಕಂದ್ರೆ ಆರಾಮಿದ್ದರೆ ಎಲ್ಲ ಮಾಡ್ಬೋದು, ಆರಾಮಿಲ್ಲ ಅಂದರೆ ಏನು ಮಾಡಬೇಕು. ಹಾಗಾಗಿ ನಮ್ಮ ಮಮ್ಮಿ ಗುಲಾಬ್ ಜಾಮೂನ್ ಮಾಡ್ತಾರಲ್ಲ, ಭಾಳ ಅಂದರೆ ಭಾಳ ಸಾಫ್ಟ್ ಮಾಡ್ತಾರೆ. ಪ್ಯಾಕೆಟ್ ಪೌಡ್ರ್ ಇರ್ತೈತಲ್ಲ ಗುಲಾಬ್ ಜಾಮೂನ್ದು, ಅದ್ರೊಳಗೆ ಒಂದೆರಡು ಚಮಚ ಅಷ್ಟು ಮಿಲ್ಕ್ ಪೌಡ್ರ್ ಹಾಕಿ ಮಾಡಿದರೆ ರುಚಿಯಾಗಿ ಸಾಫ್ಟಾಗಿ ಬರ್ತಾವಂತ. ಹಾಲು ಹಾಕೋದನ್ನು ಬೇಕಾಗಿಲ್ಲ, ಬರೀ ನೀರು ಹಾಕಿನ ಈ ಥರ ನೀವು ಡೋ ತಯಾರು ಮಾಡ್ಬೋದು. ಹಾಗಾಗಿ ನಮ್ಮ ಮಮ್ಮಿ ಮಾಡ್ತಾರಲ್ಲ, ಅದು ಸಾಫ್ಟಾಗಿ ಬರ್ತಾವೆ ಮತ್ತು ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ ಮತ್ತು ಟೇಸ್ಟ್ ಹೆಚ್ಚಾಗುತ್ತೆ. ಹಾಗಾಗಿ ಇದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಅನ್ನಿಸಿತು. ಎಲ್ಲರದು ಆಶೀರ್ವಾದ ಇರಬೇಕ್ರಿ ಫ್ರೆಂಡ್ಸ್ ಮಕ್ಕಳ ಮೇಲೆ. ಹಾಗಾಗಿ ನಮಗೂ ಸ್ವಲ್ಪ ಖುಷಿಯಾಗುತ್ತಾ. ಈ ಥರ ನಾನು ನಿಮ್ಮ ಜೊತೆ ಇವತ್ತು ಬ್ಲಾಗ್ ಶೇರ್ ಮಾಡೀನಿ. ಅದು ತುಪ್ಪ ಮತ್ತು ಇದು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ತಾರೆ ರೀ ಮಮ್ಮಿ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಾರೆ ನೋಡ್ರಿ. 2 ಪ್ಯಾಕೆಟ್ ದೇವು, 2 ಪ್ಯಾಕೆಟ್ಗೆ 4 ಟೀ ಸ್ಪೂನಷ್ಟು, 4 ಚಮಚ ಅಷ್ಟು ಚಾ ಚಮಚ ಇರ್ತಲ್ಲ, ಆ ಚಮಚದಷ್ಟು ಇದು ಹಾಕ್ಯಾರ ಫ್ರೆಂಡ್ಸ್ ಮಿಲ್ಕ್ ಪೌಡ್ರ್. ಹಾಕಿದ ತಕ್ಷಣವೇ ಕೈ ಆಡಿಸ್ತಾ ಇರಬೇಕಂತೆ, ಹಾಗಾದರೆ ಕಲರ್ ಚಲೋ ಬರುತ್ತಂತ, ಬ್ರೌನ್ ಕಲರಾಗಿ ಟೇಸ್ಟಿ ಆಗುತ್ತಾ ಮತ್ತು ಚಲೋನೂ ಆಗುತ್ತಾ. ಇಲ್ಲಾಂದರೆ ಒಂದೇ ಕಡೆ ಬ್ರೌನ್ ಕಲರ್ ಆಗಿಬಿಡ್ತಾ, ಒಂದು ಕಡೆ ಕಪ್ಪಾಗ್ಬಿಡ್ತಾವೆ ಗುಲಾಬ್ ಜಾಮೂನ್. ನಮ್ಮ ಮಮ್ಮಿ ಯಾವ ಥರ ತೋರ್ಸಾಕತ್ತಾರ ನೋಡಿ ಫ್ರೆಂಡ್ಸ್, ಇದೇ ಥರ ರೌಂಡಾಗಿ ಕೈ ಆಡಿಸ್ತಾನೆ ಇರಬೇಕಂತೆ ನೋಡ್ರಿ. ಈ ಕಲರ್ ಆಗಬೇಕು ಗುಲಾಬ್ ಜಾಮೂನ್.
ವೈಟ್ ವೈಟ್ ಆದರೆ ಅದು ಗುಲಾಬ್ ಜಾಮೂನ್ ಹತ್ರ ಗುಲಾಬ್ ಜಾಮೂನ್ ಇರುತ್ತಲ್ಲ, ಆ ಥರ ಒಟ್ಟ ಕಾಣಿಸಲ್ಲ. ಈ ಥರ ನೀವು ನಮ್ಮ ಮಮ್ಮಿ ಮಾಡಿದ ಥರ ಮಾಡಿರಿ. ಇಷ್ಟು ಗುಲಾಬ್ ಜಾಮೂನ್ ರೆಡಿ ಆದವು ನೋಡ್ರಿ. ಫ್ರೈ ಮಾಡಿದ್ದು ಎಲ್ಲ ಮಾಡಿಟ್ಟಾರ. ಒಂದು 2 ನಿಮಿಷ ಇಡಬೇಕು ಫ್ರೈ ಮಾಡಿಂದ. ಆವಾಗಲೇ ಹಾಕಿಬಿಟ್ರೆ ಎಲ್ಲ ಬಿಚ್ಕೊಂಡ್ಬಿಡ್ತಾವಂತೆ ಪಾಕದಾಗ. ಹಾಗಾಗಿ ಒಂದು 2 ನಿಮಿಷ ಬಿಡಬೇಕು. ಪಾಕ ಸ್ವಲ್ಪ ತಣ್ಣಗಾಗಬೇಕು, ಜಾಸ್ತಿ ಬಿಸಿ ಇರಬಾರ್ದು, ಜಾಸ್ತಿ ತಣ್ಣಗಿರಬಾರ್ದು, ಮೀಡಿಯಮ್ ಇರಬೇಕಂತೆ. ಈಗ ಸ್ವಲ್ಪ ಸೋಸಕತ್ತಾರ್ರಿ, ಅದ್ರೊಳಗೆ ಕಸ ಅದು ಇರ್ತಲ್ಲ ಸಕ್ರಿದು, ಹಾಗಾಗಿ ಸ್ವಲ್ಪ ಸೋಸಿ ಹಾಕ್ತಾರೆ ಮಮ್ಮಿ. ಈಗ ಏಲಕ್ಕಿ ಪೌಡ್ರ್ 1-2 ಚಮಚ ಹಾಕ್ತಾ ಇದ್ದಾರೆ. ಈಗ ನೋಡ್ರಿ ಎಲ್ಲ ಮಿಕ್ಸ್ ಮಾಡ್ಯಾರ. ಏಲಕ್ಕಿ ಹಾಕಿ ಸೋಸ್ಬಾರ್ದು, ಏಲಕ್ಕಿ ಹಾಕಿ ಹಾಕಿ ಫಸ್ಟೇ ಸೋಸಿ ಆಮೇಲೆ ಏಲಕ್ಕಿ ಪೌಡ್ರ್ ಹಾಕ್ತಾರೆ ಮಮ್ಮಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಗುಲಾಬ್ ಜಾಮೂನ್ ಇದ್ರೊಳಗೆ ಹಾಕ್ತಾರೆ ನೋಡ್ರಿ. ಎಲ್ಲ ಸೋಸ್ಕೊಂಡಾರ. ಮತ್ತು ಪಾಕ ಅಂತೂ ಸೂಪರಾಗಿ ರೆಡಿಯಾಗಿದೆ. ಫುಲ್ ಟೇಸ್ಟಿಯಾಗಿ ಮಾಡ್ತಾರೆ ಮಮ್ಮಿ ಪಾಕ. ಕಲರ್ ಒಟ್ಟ ಬಳಸಂಗಿಲ್ಲ ಅವರು, ಹಾಗೆ ಮಾಡ್ತಾರೆ ನೋಡ್ರಿ. ಎಲ್ಲ ಒಂದೊಂದಾಗಿ ಗುಲಾಬ್ ಜಾಮೂನ್ ಬಿಡ್ತಾ ಇದ್ದಾರೆ ಪಾಕದಲ್ಲಿ. ಸ್ಪೆಷಲ್ ಅಡುಗೆ ನಿಮಗೆ ತೋರಿಸ್ಕೊಡ್ತೀನಿ. ಬಿರಿಯಾನಿ ರೆಡಿ ಮಾಡ್ಯಾರ, ಚಿಕನ್ ಬಿರಿಯಾನಿ ಮಾಡಿದರು, ಮತ್ತು ಗುಲಾಬ್ ಜಾಮೂನ್ ಮಾಡಿದರು. ಎಲ್ಲ ಸ್ಪೆಷಲ್ ಅಡುಗೆ ಮಕ್ಕಳಿಗೆ ಏನು ಇಷ್ಟ ಇದೆ ಅದೆಲ್ಲ ಇವತ್ತು ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್ ನಮ್ಮ ಮಮ್ಮಿ.
ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಟೇಸ್ಟಿಯಾಗಿ, ಭಾಳ ಅಂದರೆ ಭಾಳ ಟೇಸ್ಟಿಯಾಗಿ. ನಾವು ಈಗ ತವ್ರ ಮನೆಗೆ ಬಂದೀವಿ ಅಂತ ಹೇಳಿ ಮತ್ತು ನಮ್ಮ ಮಮ್ಮಿ ಪಪ್ಪ ಎಲ್ಲರೂ ಖುಷಿಯಾದರು. ಹಾಗಾಗಿ birthday ನ ಯಾವಾಗಲೂ ನಮ್ಮೂರಲ್ಲೇ ಮಾಡ್ತಿದ್ವಿ. ಬಟ್ ಇವತ್ತು ಹಾಗೆ ನನ್ಗೆ ಆರಾಮಿಲ್ಲ ಅಂತ ಹೇಳಿ ಬಂದಿದ್ವಲ್ಲ, ಮತ್ತು birthday ನೂ ಇತ್ತು ಮಗಳದು. ಹಾಗಾಗಿ ಇಲ್ಲೇ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಚಿಕ್ಕ ಫಂಕ್ಷನ್ ಇತ್ತು, ಹಾಗಾಗಿ ಮಮ್ಮಿ ಇಲ್ಲೇ ಮಾಡೋಣ ತಗೋ ಅಂತಂದರು. ಹಾಗಾಗಿ ಚಿಕ್ಕ ಪಾರ್ಟಿ ಮಾಡ್ಕೊಂಡ್ವಿ ಮಕ್ಕಳಿಗೋಸ್ಕರ. ಮಕ್ಕಳು ಭಾಳ ಖುಷಿಯಾದರು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಸ್ಪೆಷಲ್ ಅಡುಗೆ ತಯಾರು ಮಾಡ್ಯಾರ ಮಮ್ಮಿ. ಮಕ್ಕಳು ಫುಲ್ ಖುಷಿಯಾದರು, ಫುಲ್ ಎಂಜಾಯ್ಮೆಂಟ್ ಆಯಿತು. ಈಗ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಡೆಕೋರೇಟ್ ಮಾಡ್ಯಾರ ಮಕ್ಕಳು. ಮತ್ತು ನಮ್ಮ ಬ್ರದರು ಮಕ್ಕಳ ಜೊತೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಾರ ನೋಡಿರಿ ಫ್ರೆಂಡ್ಸ್. ನೋಡಿ ಖುಷಿ ಆಯಿತು ನನಗೆ ಇಷ್ಟೆಲ್ಲ ಮಾಡಿದ್ರು ಅಂಥೇಳಿ. ಈಗ ಕೇಕ್ ಕಟಿಂಗ್ ಸ್ಟಾರ್ಟ್ ಆಗಿದೆ. ಈಗ ಕೇಕ್ ಕಟ್ ಮಾಡಕತ್ತಾರ ನೋಡಿರಿ ಫ್ರೆಂಡ್ಸ್ ಮಕ್ಕಳು. ಚಿಕ್ಕ ಪಾರ್ಟಿ ರೀ ಇದು. ಯಾಕಂದ್ರೆ ಕ್ಲಿಕ್ ಮಾಡಿದರೆ ಬರೋದು ನೋಟಿಫಿಕೇಷನ್ ನಿಮ್ಗೆ ಸಿಗ್ತಾ ಇರ್ತಾ, ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಸಿಗುತ್ತೆ ರೀ. ಈಗ ನೋಡಿ ಫ್ರೆಂಡ್ಸ್, ಚಿಕ್ಕ ಪಾರ್ಟಿ ಇವ್ರದ್ದು ಆಯಿತು. ಈಗ ನಾನು ನಿಮ್ಮ ಜೊತೆ ಇದು ಬ್ಲಾಗ್ ಶೇರ್ ಮಾಡ್ಕೊಂಡಿನಿ ತವ್ರ ಮನೆದು. ನಮ್ಮ ಮಮ್ಮಿ ನನಗೆ ಕೇಕ್ ತಿನ್ನಿಸ್ತಾಯಿದ್ರು. ನನಗೆ ಭಾಳ ಸುಸ್ತಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಎದಕ್ಕೆ ಹಿಂಗಾಗಿತ್ತು ಅಂತ ನಮಗೆ ಗೊತ್ತಿಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಈ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಾನೇನು ರೆಡಿಯಾಗಿಲ್ಲ, ಏನಿಲ್ಲ. ಮಕ್ಕಳು ಅವರೇ ರೆಡಿ ಮಾಡಿರಿ, ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿದರು. ಮತ್ತು ನಮ್ಮ ಮಮ್ಮಿ, ನಮ್ಮ ತಂಗಿಯವರು ಎಲ್ಲರೂ ಈ ಥರ ರೆಡಿ ಮಾಡಿದರು. ನನಗೂ ಖುಷಿ ಆಯಿತು ಈ ಬ್ಲಾಗ್ ತೋರಿಸಿ. ಗುಲಾಬ್ ಜಾಮೂನ್ ನೋಡ್ರಿ ಎಷ್ಟು ರುಚಿಯಾಗಿ ಚಲೋ ಮಾಡ್ಯಾರ ಮಮ್ಮಿ. ಊಟ ಮಾಡಕತ್ತಾರ ಎಲ್ಲರೂ. ನೀವು ಬರ್ರಿ ಫ್ರೆಂಡ್ಸ್ ಊಟ ಮಾಡೋಕ್ಕೆ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel.